Hubballi Dharwad ಮಹಾನಗರದಲ್ಲಿ ಕೊಲೆ ಯತ್ನ ಪ್ರಕರಣದಲ್ಲಿ ಭಾಗಿಯಾದ ಆರೋಪಿಗಳ ರೌಡಿ ಪರೇಡ್ ಅನ್ನು ಇಲ್ಲಿನ ಕಾರವಾರ ರಸ್ತೆಯ ಹಳೆಯ ಸಿಆರ್ ಮೈದಾನದಲ್ಲಿ ಮಾಡಲಾಯಿತು. ಇದಕ್ಕೂ ಮುನ್ನ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಕಮಿಷನರ್ ಎನ್ ಶಶಿಕುಮಾರ್, ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಸಾಕಷ್ಟು ಪ್ರಯತ್ನಗಳನ್ನು ಮಾಡಲಾಗುತ್ತಿದೆ. ಕಳೆದ ಎರಡು ವರ್ಷದಲ್ಲಿ ಎರಡುನೂರ ಮೂವತ್ತಕ್ಕೂ ಹೆಚ್ಚು ಕೊಲೆ ಪ್ರಕರಣಗಳಾಗಿವೆ. ಹಳೆಯ ವೈಷಮ್ಯ, ಹಣಕಾಸಿನ ವಿಷಯ, ಕೌಟುಂಬಿಕ ಹಿನ್ನೆಲೆಯಲ್ಲಿ ಕೊಲೆ ಯತ್ನ ನಡೆದಿದೆ. ಈ ಕೃತ್ಯದಲ್ಲಿ ಹೊಸದಾಗಿ ಅಪರಾಧ ಮಾಡಿದವರೇ ಹೆಚ್ಚಾಗಿದ್ದಾರೆ. ಈಗಾಗಲೇ ಸಾರ್ವಜನಿಕ ಸ್ಥಳದಲ್ಲಿ ನಡೆದ ಕೃತ್ಯಗಳಿಗೆ ಸಂಬಂಧಿಸಿದಂತೆ ಒಂಬೈನೂರಕ್ಕೂ ಹೆಚ್ಚು ಜನರನ್ನು ಗುರುತಿಸಲಾಗಿದೆ. ಅದರಲ್ಲಿ ಕೆಲವರನ್ನು ಬಂಧಿಸಲಾಗಿದೆ, ಮತ್ತೆ ಕೆಲವರನ್ನು ಬಂಧಿಸಬೇಕಿದೆ ಎಂದರು.
ಮಾಡಿದ್ದೀವಿ. ಇದು ಗೂಂಡಾ ಆ್ಯಕ್ಟ್ ಬಗ್ಗೆ ಮಾಹಿತಿ ಆದರೆ ಮುಂದುವರೆದು ಒಟ್ಟು ಇಪ್ಪತ್ತಾರು ಜನರ ಮೇಲೆ ಗಡಿಪಾರು ಆದೇಶವನ್ನು ಈ ವಾರದಲ್ಲಿ ಮಾಡಿದ್ದೀವಿ. ಅದು ಠಾಣಾವಾರು ವಿವರಗಳನ್ನು ಕೂಡ ನಾನು ಕೊಟ್ಟಿದ್ದೇನೆ. ಇದರಲ್ಲಿ ಇಪ್ಪತ್ತ್ಮೂರು ಜನ ರೌಡಿ ಶೀಟರ್ಸು ಮತ್ತು ಒಬ್ಬ ಎಮ್ ಒ ಬಿ ಅಂದರೆ ಪ್ರಾಪರ್ಟಿ ಅಫೆನ್ಸಸ್ಸಲ್ಲಿ ಇನ್ವಾಲ್ವ್ ಆಗಿರೋನು ಮತ್ತು ಎರಡು ಇಬ್ಬರು ಸಂಘಟಿತ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿರುವಂಥ ಒಟ್ಟು ಇಪ್ಪತ್ತಾರು ಜನರ ಮೇಲೆ ಗಡಿಪಾರು ಆದೇಶವನ್ನು ಮಾಡಿದ್ದೇವೆ. ಒಟ್ಟಾರೆಯಾಗಿ ಎರಡು ಗೂಂಡಾ ಆ್ಯಕ್ಟು ಮತ್ತು ಇಪ್ಪತ್ತಾರು ಗಡಿಪಾರನ್ನು ಫ್ರೆಶ್ ಆಗಿ ಈ ವಾರದಲ್ಲಿ ಮಾಡಿರುವಂಥದ್ದು. ಮತ್ತು ಈ ವರ್ಷದಲ್ಲಿ ಈವರೆಗೆ ಆರು ಗೂಂಡಾ ಆ್ಯಕ್ಟ್ ಮತ್ತು ನೂರ ಮೂವತ್ತೆರಡು ಜನರ ಮೇಲೆ ನಾವು ಗಡಿಪಾರು ಆದೇಶವನ್ನು ಮಾಡಿರುವಂಥದ್ದು ಇದೆ. ಇವ್ರುಗಳ ಗಡಿಪಾರುಗೊಂಡಿರುವಂಥ ಆಸಾಮಿಗಳು ಹೇಳೋದಾದರೆ ಮೂರು ಜನ ಹಳೆ ಹುಬ್ಳಿ ಪೊಲೀಸ್ ಸ್ಟೇಷನ್ ಅವರಿದ್ದಾರೆ. ದತ್ತು ಸಾ ಅಂತ ಒಬ್ಬ, ಕೃಷ್ಣ ಅಂತ, ವಿಷ್ಣು ಅಂತ. ಕೇಶವಾಪುರದಲ್ಲಿ ಇರುವಂಥ ಇಬ್ಬರಲ್ಲಿ ಒಬ್ಬ ಹುಸೇನ್ ಸಾಬ್, ಇನ್ನೊಬ್ಬ ವಿನೋದ್ ಕುಮಾರ್. ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಸಾಯಿನಾಥ್, ಕಸಬಾಪೇಟೆ ಪೊಲೀಸ್ ಠಾಣೆಯ ಪ್ರವೀಣ್, ವಿಶ್ವನಾಥ್, ನಾಗರಾಜ್. ಅದೇ ರೀತಿ ಹುಬ್ಬಳ್ಳಿ ಉಪನಗರದಲ್ಲಿ ಪ್ರವೀಣ್, ವಿದ್ಯಾಗಿರಿಯ ಸೂರಜ್, ಹುಬ್ಬಳ್ಳಿಯ ಕಮರಿಪೇಟೆಯ ಮೊಹಮ್ಮದ್ ಶೋಯಿಬ್, ವಿದ್ಯಾನಗರ ಪೊಲೀಸ್ ಠಾಣೆಯ ರಾಕೇಶ್, ಅದೇ ರೀತಿ ಹುಬ್ಬಳ್ಳಿ ಕಮರಿಪೇಟೆಯ ಸಂಜಯ್, ಹುಬ್ಬಳ್ಳಿ ಶಹರ ಪೊಲೀಸ್ ಠಾಣೆಯ ಟಿಪ್ಪು ಸುಲ್ತಾನ್, ಧಾರವಾಡ ಶಹರ ಪೊಲೀಸ್ ಠಾಣೆಯ ಆಯಾನ್ ಮತ್ತು ಮಲ್ಲಿಕ್ ಜಾನ್, ಹುಬ್ಬಳ್ಳಿ ಉಪನಗರದ ಹನುಮಂತ್ ಮತ್ತು ಹುಬ್ಬಳ್ಳಿ ಶಹರದ ಮುಬಾರಕ್, ಎ ಪಿ ಎಂ ಸಿಯ ನಾಗರಾಜ್, ಬೆಂಡಿಗೇರಿ ಪೊಲೀಸ್ ಠಾಣೆಯ ರೋಹಿತ್, ಬೆಂಡಿಗೇರಿ ಪೊಲೀಸ್ ಠಾಣೆಯ ಇತರೆ ಆರೋಪಿಗಳಾದಂಥ ತೌಸೀಫ್ ಮತ್ತು ವಿನೋದ್. ಅದೇ ರೀತಿ
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಡೆದ ಅಪರಾಧ ಕೃತ್ಯಗಳಿಗೆ ಸಂಬಂಧಿಸಿದಂತೆ ಪರಿಶೀಲನೆ ಮಾಡಲಾಗುವುದು. ಇದರಲ್ಲಿ ಕೃತ್ಯ ಎಸಗಿದವರ ಮಾಹಿತಿ ಕಲೆ ಹಾಕಿ ಸಾರ್ವಜನಿಕರಲ್ಲಿ ಭಯ ಉಂಟು ಮಾಡುವ ಆರೋಪಿಗಳ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿ ಅಂತವರ ವಿರುದ್ಧ ಕೋಟಾ ಕಾಯ್ದೆ, ಆರ್ಮ್ಸ್ ಆಕ್ಟ್, ಗಡಿಪಾರು ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದರು. ಈಗಾಗಲೇ ಒಂದು ಸಾವಿರದ ಏಳುನೂರು ರೌಡಿಶೀಟರ್ಗಳಲ್ಲಿ ಐನೂರು ಜನರನ್ನು ರೌಡಿಶೀಟರ್ ಪಟ್ಟಿಯಿಂದ ಕೈಬಿಡಲಾಗಿದೆ. ಹೊಸದಾಗಿ ನೂರ ಎಂಟು ಜನರನ್ನು ರೌಡಿಶೀಟರ್ ಪಟ್ಟಿಗೆ ಸೇರಿಸಲಾಗಿದೆ ಎಂದು ತಿಳಿಸಿದರು. ಮಂಟೂರು ರಸ್ತೆಯ ಮಲ್ಲಿಕ್ ಜಾನ್ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಹನ್ನೊಂದು ಜನರನ್ನು ಬಂಧಿಸಲಾಗಿದೆ. ಇಬ್ಬರು ಪ್ರಮುಖ ಆರೋಪಿಗಳನ್ನು ವಶಕ್ಕೆ ಪಡೆದು ವಿಚಾರಣೆ ಮಾಡಲಾಗುತ್ತಿದೆ. ಶೀಘ್ರವೇ ಅವರ ಹೆಸರು ಬಹಿರಂಗಪಡಿಸಲಾಗುವುದು ಎಂದು ತಿಳಿಸಿದರು. ಬಳಿಕ ವಿವಿಧ ಠಾಣೆಗಳಲ್ಲಿ ಕೊಲೆ ಯತ್ನ ನಡೆಸಿದ ಆರೋಪಿಗಳಿಗೆ ಕಮಿಷನರ್ ಎನ್ ಶಶಿಕುಮಾರ್ ಖಡಕ್ ಎಚ್ಚರಿಕೆ ನೀಡಿದರು. ಈ ವೇಳೆ D C P Ravish C R, Mahalinga Nandagami, A C P Shivaprakash Naik ಸೇರಿದಂತೆ ವಿವಿಧ ಠಾಣೆಗಳ ಇನ್ಸ್ಪೆಕ್ಟರ್ಗಳು ಉಪಸ್ಥಿತರಿದ್ದರು.